ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ನಾವಿವತ್ತು ನೋಡಿ ಈಗ ಹಣ್ಣುಗಳು ತಗೊಳಕ್ ಹೋಯ್ತಾ ಇದೀವಿ.
ತಗೊಳಗವ.
ಒಂದು ಒಂದು ಒಂದು
ಎರಡರಿಂದ ಕಲ್ತಿದ್ದೀವಿ, ಕರೆಕ್ಟಾಗಿ ಹಾಕಿದ್ರು. ಹ್ಞೂ.
ಇತ್ತು ಎಲ್ಲೇ ಕಾರೊಳಗೆ ಅವನ.
ಯಾಕೆ? ಹಲೋ, ಪೈನಾಪಲ್ ಬೇಕಮ್ಮ? ಒಂದೇ ಒಂದು ತರ್ಲಾ? ಹ್ಞೂ ಕಣ, ಬನ್ನಿ ಈ ಕಡೆ.
ಏ ಬೇಡ, ಅದು ಸೀಬೆಗೆ ತಂದೈತೆ ಅಪ್ಪನೇ.
ಅರ್ಶಿನ ಕುಂಕುಮ ಏನಾದ್ರು ಬೇಕಾ ಕೇಳಿ.
ಕಾಸಿ ಸದ್ಕೊಂಡಿದ್ದ.
ಮನೆಗೆ ಎಲ್ಲರೂ ಹೆಣ್ಮಕ್ಳು ರೆಡಿಯಾಗ್ಬಿಡ್ತಾರೆ ರೆಡಿಯಾಗ್ಬಿಡ್ತಾರೆ ತಿರ್ಗಾಡ್ತಿರ್ತಾರೆ ಅಂತಾರೆ. ಬಟ್ ನಾವು
ಗೌರಿ ಗೌರಿ ಗೌರಿ.
ಅದು ಇದು ಕೆಲಸ ಮಾಡಿ ಏನೂ ರೆಡಿಯಾಗಿಲ್ಲ ಏನಿಲ್ಲ, ಹಂಗೆ ಶಾಪಿಂಗಿಗೆ ಬಂದಿದ್ವಿ.
ಅಯ್ಯೋ, ಏನು ಶಾಪಿಂಗ್ ಹೋಗ್ತೀಯೋ ಏನು?
ನೋಡಿ ಫ್ರೆಂಡ್ಸ್, ನಮ್ಮ ಅಂಕಲ್ ಹೆಂಗಂತವ್ರೆ.
ಮಮ್ಮಿ ನಂಗೆ ತೋರ್ಸು, ಮಮ್ಮಿ ನಂಗೆ ತೋರ್ಸು, ಮಮ್ಮಿ ನಂಗೆ ತೋರ್ಸು. ಈಗ ನಾನು ನೋಡೋ ಫ್ರೆಂಡ್ಸ್, ನಿಮ್ಗೆ ರೊಕ್ಕ ಅಂತ ಓದಿರ್ತೀನಿ.
ಏ ನೋಡಿ ಫ್ರೆಂಡ್ಸ್, ಈಗ ಬನ್ನಿ, ಇವರೇ ನಮ್ಮ ಅಂಕಲು. ನೋಡಿ ಪೂಜೆಗೆಲ್ಲ ತಯಾರಿಗಳು, ಅಡುಗೆಗಳೆಲ್ಲ ಆಲ್ಮೋಸ್ಟ್ ಆಗಿದೆ. ಇದು ಗತಿಗೆ
ನಾನು ಮಾಡಬೇಡ, ಇವಾಗಲೂ ಮಾಡಬೇಡ.
ಮಾಡಿ ನೋಡಿ, ನಾವು ಗೊಜ್ಜು ಅಂತೀವಿ, ಅವಳು ಕಳಹುಳಿ ಅಂತಾಳೆ.
ಕಾಳ್ಗೊಜ್ಜು.
ನೋಡಿ ಎಲ್ಲ ಶಾಮ್ಗೆ ಒತ್ತಕ್ಕೆ ರೆಡಿಯಾಗಿ ನಿಂತಿದ್ದಾರೆ.
ಓ, ನಮ್ಮ ಮಾವನೇ ಕರಿತಾ ಇದ್ದಿ.
ಹಾಯ್.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಾರು ಒತ್ತುತ್ತಾರೆ ಯಾರು ಒತ್ತಲ್ಲ.
ನನ್ನ ತೋರಿಸ್ಬೇಡ ನೋಡಿ.
ಸೈಡ್ ಎಲ್ಲಾರ್ದು ಒಂದೊಂದು ಬೇಕು, ಎಲ್ಲಾರ್ದು ಜೋರಾಗೆ.
ಅಂಕಲ್ ಅವರೇ ಮುಂದೆ. ಹ್ಞೂ, ಅದಕ್ಕೆ ಒತ್ತ ಅಲ್ಲಾಡ್ಸ್ಬಿಡ್ತಾನೆ.
ಹಿಂಗೆ
ಚಾಪೆ ಹಾಕಿಲ್ವ ಅಲ್ಲಿ ಕೆಳಗ?
ನೋಡಿ ಇದೇ ಬಾವಿ, ಬಾವಿ ಹತ್ರನೇ ನನ್ನ ತಂಗಿ ನಿಂತಿದ್ದಾಳೆ. ಮನೆ ಒಳಗಡೆನೆ ಬಾವಿ.
ಅಕ್ಕಿ ಬೈಕಿದ್ರೆ ಗಂಡನ ಮುಂದೆ ಗಂಡ ಮದುವೆ ಮಾಡೋದು ಮದುವೆ ಹಾಕ್ಬಿಟ್ಟೆ ಕಮ್ಮಿ ಬಾಯಿ ಮಾಡಕ್ಕಾಗಲ್ಲ. ಬಾಯಿ ಬಿಟ್ಟು ಬಿಟ್ಟಲ್ಲ. ಅವಳೇ ಹೋಯ್ತಾಳ ಅವ್ಳ ಗಂಡ.
ಬಾರಿ ಪುಟ್ಟಿ ಈ ಕಡೆ ಬಾ.
ನೋಡಲ್ಲ, ಆಚೆಗೆ
ನೋಡಿ, ಊರ್ಗೂರು ಚಿಂತೆ ಆದ್ರೆ
ಎಲ್ಲರೂ ಲೈಕ್ ಮಾಡಿ.
ಲೈನ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶಾಮ್ಗೆ ಶಾವಿಗೆ ಬಿದ್ದೋಯ್ತದೆ.
ಶಾವಿಗೆ ದೋಸೆ ಎಲ್ಲ ಶಾವಿಗೆ.
ಎಲ್ಲಿ ಕೊಡ್ತಾರೆ, ಅವರೇ ಕೊಡ್ತಾರೆ, ಅವರೇ ಕೊಡಿಸ್ಕೋತಾರ. ಕೊಡ್ತಾರೆ ನೋಡಿ, ಒಲೆಯಲ್ಲಿ ಮಾಡಿರೋದು ಸೌದೆ ಒಲೆ. ಸೌದೆ ಒಲೆಯಲ್ಲಿ ಮಾಡೋ ಅಂಥ ಅಡುಗೆ ರುಚಿನೇ ಬೇರೆ.
ಇದೇನಕ್ಕ?
ನೋಡಿ, ಇವನೊಬ್ಬ ಬಾಕಿ ಇದ್ದ, ಇವನು ನೆಕ್ಸ್ಟ್ ಕ್ಯೂ ಆದ್ಮೇಲೆ ನೀನು ಒತ್ತಕ್ಕೆ.
ಏನು ಲಾಸ್ಟ್ ಅಲ್ಲಿ ನೀನೆ
ನೋಡಿ ನಿಮ್ಮಪ್ಪ ಆಯ್ತು
ಹೋಗು.
ನಿಧಾನಕ್ಕ ಇದು ಹೋಯ್ತೀನಿ.
ನೋಡಿ, ಆಯ್ತು ಆಯ್ತು. ನಮ್ಮ ಮಿಥುನು ಕೂಡ ರೆಡಿಯಾಗಿ ನಿಂತು ಬಿಟ್ಟವನೆ. ಇತ್ತು ಇತ್ತಾಗ್ತಿರಿಕೋ ಇತ್ತು, ಆಲ್ the best ಇತ್ತು, ಆಲ್ the best. ಚೆನ್ನಾಗಿ ಗೊತ್ತಾಯ್ತಾ? ಸಣ್ಣಗೆ ಬೀಳ್ತಾ ಇರ್ಬೇಕು.
ಅದು ನಿಂತಳವ.
ಇರಕ ಫಸ್ಟ್ ಅವನೇ ಟ್ರೈ ಮಾಡ್ಲಿ. ಇರಕ ಗೊತ್ತಾಯ್ತು. One two three start. ಹಾ, ಆಗಲ್ಲ ಕಣ, ಬಂದ್ಬಿಡಿ ಈಗ ನೀವು.
ಹಾ, ಒತ್ತವ ನಾವು ಹೋಯ್ತೀವಿ.
ಇರು ಇರು.
ಅಮ್ಮ, ನಾವು
ಈಗ ನಮ್ಮ ಅಕ್ಕ ಹಾ ಒಂದು ಆಸನ. ಓ, ಅದು ಡ್ಯಾಮೇಜ್ ಪೀಸ್ ಆಗೋಯ್ತು. ಹ್ಮ್ ಹ್ಮ್ ಹಾ ಹಾ ಅಕ್ಕ.
ಹೋಯ್ತು ಹೋಯ್ತು ಸೈಡ್ಗೆ ಹೋಯ್ತು ಹೋಯ್ತು ಹೊಟ್ಟೆ ಐತದೆ.
ಈಗ ನಮ್ಮ ಇತ್ತು ಕೈಲಿ ಏನೂ ಆಗ್ಲಿಲ್ಲ, ಸಂಜು ಮಾಡ್ತಿದ್ದಾನೆ.
ಕೆಳಗಡೆ ಎತ್ಬೇಡ ನಿಲ್ಲಿಸ್ಬೇಡ.
ಸಂಜು ಆಲ್ the best ಕಣ, ಒಳ್ಳೇದಾಗ್ಲಿ.
ಕೆಳಗಡೆ ಬೀಳಿಸ್ಬೇಡ, ಬೀಳಿಸ್ಗಿರಿ ಎತ್ತಾಕ್ಬೇಡ.
ಆಯ್ತಾ? ಎಲ್ಲ ಒಂದೊಂದೇ
ನೆಕ್ಸ್ಟ್ ನಾನೇ ಇವಾಗ.
ಅತ್ತ ಬಿಟ್ಬಿಡರಿ.
ಬಾ, ಒಂದೊಂದೇ ಅವನೇ ಬನ್ನಿ.
ಒತ್ತಕ್ಕ ಆಗಲ ಬಂಗಾರ.
ಸಂಜು ಸಂಜು ಸಂಜು, ಹಾ ಹಾ ಆಗೋಯ್ತು. ವೆರಿ ಗುಡ್ ಸಂಜು, ಪುಷ್. ನಿಂಗಿದ್ದು ಬೇಕಿದ್ದ ಕಂದ. ನೆಕ್ಸ್ಟ್ ಭೈರವ ಅಖಾಡಕ್ಕೆ ಇಳಿತಾವ್ರೆ. ಹೋದ ತಕ್ಷಣನೇ ಮುಗೀತ ನನ್ ಮಗನ್ ಖುಷಿ. ಸ್ಟಾರ್ಟಿಂಗ್ ಎಲ್ಲ ಮುಗೀತಾ.
ಒಂದ್ ಹತ್ಬಿಟ್ಟು ಬಂದ್ಬಿಡಪ್ಪ ಆಯ್ತಾಗ.
ಈಗ ಇರು ಇರು ಇರು.
ಇರ ಇರ ಇರ.
ಇವಾಗ next Bhairava, all the best Bhaira.
ಹಾಕ್ಬಿಡಿತ ಬಂದ್ಬಿಡಿತ್ತಾಗ ಅಷ್ಟೇ. ಬಂದ್ಬಿಟ್ಟ ನೋಡು.
Hmm very good very good. Claps ಹಾಕು ಇತ್ತು, ಕ್ಲಾಪ್ಸ್ ಹಾಕು.
ಚೆನ್ನಾಗಿ ಗೊತ್ತಿತ್ತ
ಪರವಾಗಿಲ್ಲ.
ಆಯ್ತಲ್ಲ ಬಾ, ಬನ್ರಪ್ಪ,
ನೆಕ್ಸ್ಟ್ ನಾನು ನಾನು
ನೆಕ್ಸ್ಟ್
ಬನ್ನಿ ಬನ್ನಿ.
ಒಂದೆರಡು ಹೊತ್ತರಿ ಒಯ್ದು
ಆಯ್ತು, ಹಂಗೋಗು. ಈಗ ಮತ್ತೆ ನಮ್ಮ ಅಕ್ಕ.
ತಟ್ಟೆ ಮುಚ್ಚುವ ಆರೈತದೆ.
ಮಮ್ಮಿ, ನಂಗೆ ನಮ್ಮ ಅಪ್ಪ ಫೋನ್ ಇಸ್ಕೊಡು.
ನೋಡಿ ಹೆಂಗ್ ನೋಡ್ಕೊಂಡು ನಿಂತಿದ್ದಾರೆ.
ನಂಗೆ ನಮ್ಮ ಅಪ್ಪ ಫೋನ್ ಇಸ್ಕೊಡು.
ಅಯ್ಯೋ, ನನ್ನೇ ಬೀಳಿಸ್ತೀಯಲ್ಲವಾ.
ಕೈಯಿಂದ ತೆಗಿಬೇಕವ ಅದ.
ನಾನು ವಿಡಿಯೋ ಮಾಡ್ತೀನಿ ನಿಮಗೆ.
ಹ್ಞೂ
ಮಮ್ಮಿ, ನಮ್ಮ ಅಪ್ಪ ಫೋನ್ ಇಸ್ಕೊಡು. ನಾನು
ಈಗ ನಮ್ಮ ರಮ್ಮು ಹೊರಟಿದ್ದಾಳೆ. All the best Rammu, good good.
Mummy, ನಮ್ಮ
ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಬಂದ್ಬಿಡ್ಬೇಡ, ನಿನ್ನ ಶಕ್ತಿ ಎಲ್ಲ ಬಿಟ್ಟು.
ನಾ ಹೆಂಗ್ ಗೊತ್ತದೆ ಹಂಗ್ ಗೊತ್ತದೆ.
ಬೈರ ಒಂಥರ ಒತ್ತಿ ಬಾ.
ಎಲ್ಲಿ ಹತ್ಬಿಟ್ಟು ಈ ಕಡೆ ಬಂದು ನೀನು ಆಯ್ತು ಹೋಗ್ತಾಳೆ.
ಅಯ್ಯೋ ಅವ್ವ, ನಿನ್ ನೆಲ ಎಲ್ಲ ತೂತಾಗೋಯ್ತು ಕಣವ. ಅವ್ವ, ನಿನ್ ನೆಲ ಎಲ್ಲ ತೂತೈತೆ.
ಮಮ್ಮಿ, ನಮ್ಮ ಅಪ್ಪ ಫೋನ್
ರೆಡಿ, ಒನ್ ಟೂ ತ್ರೀ ನೋಡಿರೀಗ.
ಮಾದೇವಿ ನೋಡೋರು ಅಲ್ಲಿ.
ಗುಡ್.
ಪ್ಯಾಟಿ ಬಿಟ್ಟು ಏನು ಮಾಡ್ಲಿಲ್ಲ. ಈ ಇವ್ರಿಬ್ರ ಕೈಲಿ ಏನು ಮಾಡಕ್ಕಾಗಲ್ಲ, ಹೋಗ್ ತಿನ್ನೋದು ಅಷ್ಟೇ.
ಒಂದೆರಡು ಸ್ಕೂಟ್ ಐತಿ
ಅಕ್ಕ, ನಾವು
ನೋಡಿ, ನಮ್ಮ ರಮ್ಮು ಒಂದು ಹೊತ್ತಾದ್ಮೇಲೆ ಇನ್ನೂ ಒಂದು ಹೊತ್ತುತ್ತೀನಿ ಅಂತಿದ್ದಾಳೆ.
ಇವ್ರಿಬ್ರು ಅಕ್ಕ, ನಾವೆಲ್ಲ ಈ ಮನೇಲಿರೋರೆಲ್ಲ ಶಕ್ತಿಶಾಲಿ, ಇವ್ರಿಬ್ರೆ ಹೋಗ್ ತಿನ್ಬೇಕಷ್ಟೇ. ಏನಾರ ಅಲ್ಲಿ ಹೋಗ್ ತಿನ್ನೋಗು.
ಬೈರಾ.
ಗಣಪತಿ ಬಿಡ್ತಾರ ಕಣ ಒಂದೇ ದಿನಕ್ಕೆ ಅಲ್ಲಿ ಮೇಲ್ಗಡೆ.
ಮಮ್ಮಿ, ನಮ್ಮ ಅಪ್ಪ ಫೋನ್ ಇಸ್ಕೊಡು.
ಇಸ್ಕೊಡ್ತೀನಿ.
ಫೋನ್ ಕೊಡು ಮಮ್ಮಿ.
ಬಾಯ್ಲೆ.
ಮಮ್ಮಿ, ಫೋನ್ ಇಸ್ಕೊಡೆ.
ಚಡ್ಡಿ ಸರಿಯಾಗಿ ಕೊಳ್ಳಿ ಬಾಯ್ಲೆ, ಆಯ್ತು ಒಂದು ನಿಮಿಷ. ಒಂದು ಚಡ್ಡಿ ಹಿಂಗೆ ಹಾಕೊಳ್ಳೋದು ನಿಂಗೆ ನಾಚಿಕೆ.
ತಾತ ನೋಡು.
ನೋಡ್ಕತೈತೆ.
ಒಂಥರ ಪಂಚಾಸಿ ಭಾಳ ಸರ್ ಗಲಾಟೆ ನೆನಪಾಯ್ತ ಅಲ್ವಾ?
ಹ್ಞೂ
ಇದೇ ಚೆನ್ನಾಗದಲ್ವ? ದೀಪನ ಕಂಬಿ ಇವ್ರ ಹತ್ರನೇ ಇಸ್ಕೋಬೇಕು.
ಎಲ್ಲ ಬಟ್ಟೆ
ಹೆಣ್ಣಿನ ಆಸೆ ಕುಂಕುಮ.
ಒಂದು ಸಮ ಉದ್ಬಿಟ್ಟು ಒಂದಕ್ಕೆ ಹಾಕಮ್ಮ ಸರ್.
ಕೊಡೆ, ಆಯ್ತು, ವಿಡಿಯೋ ಮಾಡ್ತೀನಿ.
ಇಲ್ಲ ಇರು, ಬಿದ್ಬಿಟ್ಟೆ.
ಇದಾದ್ಕೊ.
ಕೂತ್ಕೋ ಕೂತ್ಕೋ ಕೂತ್ಕೋ.
ಏ, ಬೇಡ.
ಬೇಡ ಕೊಡು. ಹಂಗೆ ಮೆಲ್ಲಗೆ ಹೊಂಟಾಗೈತೆ ಅಲ್ಲ ನೀನು.
ಇಲ್ಲ. ಹ್ಮ್ ನಿನ್ಕಂತ ಮಾಡ್ತೀನಿ.
ಬೇಡಕಪ್ಪ, ಬೇಡ ಬೇಡ.
ನಮ್ಮ ಇಲ್ಲಿ.
ಆಯ್ತಾ, ಡೇಂಜರ್ ಪಾರ್ಟಿ ನೀನು.
ನನ್ನ ಮಗ ಅಂತೂ ಫೋನ್.
ಮಾತೆ ಕೊಡು. ನಾನು ಮಾಡ್ತೀನಿ.
ಒಂದಕ್ಕೈದು, ಒಂದು ನಾಲ್ಕು ನಾಲ್ಕು.
ಕೇಳ ಅವ್ರ.
ಅವರೇ ಅಂದಿದ್ದು ಒಂದು
ಮಮ್ಮಿ, ಮನೆದೆಲ್ಲ ವಿಡಿಯೋ ಮಾಡ್ಕೊತೀನಿ.
ಒಂದು ಐದು ಒಂದು ನಾಲ್ಕು.
ಇಲ್ಲೋದಿ ಮನೆ ಚೆನ್ನಾಗೈತೆ. ಇಲ್ಲೋದಿ ಚೆನ್ನಾಗೈತೆ ಮನೆ.
ಸಿಕ್ಸ್ಬಿಟ್ಟು ಹಿಂಗ್ ಮಾಡಿ. ಒಂದ್ ನಂಗೂ ತೋರ್ಸಮ್ಮ.
ಇಲ್ಲದೆ ನಮ್ಮ ಬೈದ ಸಂಜು ಇದ್ದಾರೆ, ನಮ್ಮ ಬೈದ ಸಂಜು ಇದ್ದಾರೆ ಇಲ್ಲಿ.
ಅಮ್ಮ, ನಂಗೂ ತೋರ್ಸಮ್ಮ.
ಆಯಂದ ಬೈರ
ಹಾಯ್ ರಾಗಿ ಬಿಸಿ.
ಸಂಜನಾ ಆಯೇನು ಸಂಜನಾ ಆಯೇನು
ಹಾಯ್, ನಾನು ಟಿವಿ ನೋಡ್ತಿದ್ದೀನಿ.
ಇಲ್ಲದೆ ಇಷ್ಟೊಂದು ಜನಕ್ಕೈತೆ. ಬ ಮತ್ತೆ ಬಾವಿನೂ ಐತೆ ನೋಡಿ. ನಮ್ಮ ತಾತ ಬಾವಿನ ಇದು ಮಾಡ್ತಾರೆ.
ಸಾಕಾ?
ಇಟ್ಕೋ ಕೂತ್ಕೋ.
ಹ್ಮ್.
ಇದ್ದಾಗಂತೂ
ಅಲ್ಲ, ಅಲ್ಲಿಗೊಂದು ಎರಡು ಕೊಡ್ಬೇಕಾಯ್ತದೆ.
ಇಲ್ಲ ಐತೆ ಉಡಿ, ಇಲ್ಲ ಐತೆ. ಏನ್ ಮಾಡ್ತಿದ್ಯಾ? ಊಟ ಮಾಡಿದೆ ಒಂದು ಕೆಲಸ ಮಾಡಿದ ಇರ್ಬೇಕು ಅಂತ ಹೇಳಿಲ್ಲ.
ಅವ ಅಲ್ಲಿ ಅಲ್ಲ ಆಸ ಆಯ್ತಾ? ಹಾಂ,
ಈ ಕೇಳಮೆ.
ಏನೋ ಮಾಡಬೇಕು, ಮಾಡ್ತೀವಿ ಅಷ್ಟೇ.
ಏನೋ ಮಾಡ್ಬೇಕು, ಮಾಡ್ತೀವಿ.
ಅವೆಲ್ಲ ತಗೊಂಡೋಗಿ
ನನ್ನ ತಂಗಿ ನಮ್ಮ ತಾತನ ಕೇಳ್ತಾ ಇದ್ಲು, ಆ್ಯಕ್ಚುಲಿ ಉಬ್ಬ ಒಲೆಗೆ ಏನಕ್ಕೆ ಪೂಜೆ ಮಾಡಬೇಕು ಅಂತ. ತಾತ ಫಸ್ಟ್ ಹೇಳಿದಾಗ ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಎರಡನೇ ಸತಿ ಕೇಳಿದಾಗ ಅವರು ಸುಮ್ಮನೆ ಪದೇ ಪದೇ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು, ಆವಾಗಲಿಂದ ಸಂಪ್ರದಾಯ ಇತ್ತಲ್ಲ ಹಾಗಾಗಿ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಇದು ನಮ್ಮ ಮಡಿವಾಳ ಜಾತಿಯ ಒಂದು ಕಸುಬು. ಏಕೆಂದರೆ ಮಡಿವಾಳ ಅಂದರೆ ನಾವು ಮಡಿ ಮಾಡೋದು. ಮೊದಲೆಲ್ಲ ಬಟ್ಟೆಗಳನ್ನ ವಾಶ್ ಮಾಡೋದು ಅಂದರೆ ಈ ಥರ ಉಬ್ಬ ಒಲೆ ರೀತಿ ಮಾಡಿ ಅದರೊಳಗಡೆ ಬಟ್ಟೆಗಳನ್ನ ಹಾಕಿ ಬೇಯಿಸ್ತಾಯಿದ್ರು. ಆಮೇಲೆ ಅದನ್ನು ವಾಶ್ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ದೇವರು ಮಂಟೇಸ್ವಾಮಿ ದೇವರು ಅಲ್ಲಿ ಹೋಗಿ ನೆಲೆಸಿರೋದು. ಸೊ ಹಾಗಾಗಿ ನಾವು ಪ್ರ ಅಮ್ಮನ ಮನೆಯಲ್ಲಿ ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬಕ್ಕೆ ಉಬ್ಬ ಒಲೆಗೆ ಪೂಜೆ ಮಾಡ್ತಾರೆ ಮತ್ತು ಅಲ್ಲಿಗೂ ಕೂಡ ಪ್ರಸಾದನ ಇಡ್ತಾರೆ. ನನಗಿಷ್ಟೇ ಗೊತ್ತಿರೋದು, ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅಲ್ಲಿ ಹೊಡೆದ್ರಿ ನೋಡಿ.
ಅಲ್ಲಿ ಇತ್ತು ಇಲ್ಲ ಇಲ್ಲ
ಅಲ್ಲಾಡಿಸ್ಬಿಡ. ಇದು ಈ ಚುರುಕ್ ಬಂದ್ಬಿಟ್ಟಿತ ಹಿಂಗ ಹಿಂಗೆ ಎತ್ಕೊಂಡ್ರೆ.
ಉಬ್ಬ ಒಲ ಇದು ನಮ್ಮ ಜಾತಿಯ ಕುಲದೇವರಿದು.
ಹೌದಾ?
ಹ್ಮ್ ಇನ್ನೇನು ಉಬ್ಬವಲ್ಲ, ಇಲ್ಲೇನೆ ಮಂಟೇಸ್ವಾಮಿ ದೇವರು ನೆಲೆಸಿರೋದು.
ನಮ್ ಜಾತಿ ದೇವ್ರೇ ಇದು ಉಬ್ಬವಲ. ಓ, ಉಬ್ಬವಲ ಅಂದ್ರೆ ಏನು ಹೇಳು ಬೋ ನೀನು. ಇದು ಕುಣಿತವ್ರ
ಇದು
ನಮ್ಮೂರ್ಲಿ.
ನೋಡ್ಕೊಯ್ತಾನ.
ಏ ಕಡೆ.
ಪೂಜೆ ಮಾಡಿ ಕಳ್ಸರ.
ಅಡುಗೆ ಎಲ್ಲ ರೆಡಿ ಆಯಿತು, ಫೈನಲಿ ಎಲ್ಲ ಮುಗೀತು. ಇವಾಗ ಊಟ ಮಾಡಬೇಕಷ್ಟೇ.
ಅದಿಷ್ಟ ನಿಂಗ?
ಹಣ್ಣಾಗಿಲ್ಲ ಇತ್ತು, ಹಣ್ಣಾಗಬೇಕು.
ಇದೇನು ತಗೊಂಡೆ?
ಹಣ್ಣಾಗಬೇಕು, ಎರಡು ಹಣ್ಣಾಗಿಲ್ಲ ಬಿಡು, ನಾಳೆ ಕಣ್ಣಾಗದ ಅದು.
ರಮ್ಮ, ನೀನೇನು ತಗೊಂಡೆ?
ಸ್ವೀಟು.
ಅಕ್ಕ, ನೀನು ಎತ್ಕೋಕ. ನಮ್ಮ ರಾಕಿ ಜಾಮೂನು.
ಜಾಮೂನ್ ಒಂಚೂರು ತಿಂದೆ ಅಷ್ಟೇ.
ನಾ ತಿಂದಲ್ಲ ನಿನ್ನ ಮಗ
ಏನ್ ಎತ್ಕೊಂಡೈತು? ಹಣ್ಣಾಗಿಲ್ಲ ಇತ್ತು.
ಅಲ್ಲಿ ಉಳ್ಕಂಗ ಬಾಯ್ಲಿ.
ನಮ್ಮ ಅಕ್ಕ ನೋಡ.
ಬಾಯ್, ಅದು ಹಣ್ಣಾಗಿಲ್ಲ ಹೇಳವಲ್ಲ.
ಕಾಯಿದು ಕಾಯಿ ತಿನ್ನಕ್ಕಾಗಲ್ಲ, ಅಲ್ಲಿ ಅಲ್ಗೆಲ್ಲ ಅಂಟ್ಕೊಬಿಡ್ತದೆ ಹಾಲು. ಕಾಯಿ ಹಣ್ಣಾಗ್ಬೇಕು ಇದು ಇನ್ನುವೇ.
ಚಿಕನ್ ಮಟನ್ ಆರು ಕೊಂಡ್ಕಳ.
ಇದು ಉಣ್ಣಕ್ಕಾಗಲ್ಲ.